ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಹೇಳಿಕೆ ಖಂಡಿಸಿ ಶುಕ್ರವಾರ ನಗರದ ತಾಲೂಕು ಮಿನಿ ವಿಧಾನಸೌಧದ ಆವರಣದಲ್ಲಿ ಸೇರಿದ ಅಪಾರ ಸಂಖ್ಯೆಯ ದಲಿತ ಸಂಘಟನೆಗಳ ಕಾರ್ಯಕರ್ತರು ಅಮಿತ್ ಶಾ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿ ತಾಲೂಕು ಕಚೇರಿ ಶಿರಸ್ತೇದಾರರವರಿಗೆ ಮನವಿ ಪತ್ರ ಸಲ್ಲಿಸಿದರು. ಪ್ರತಿಭಟನೆ ಉದ್ದೇಶಿಸಿ ಮಾತನಾಡಿದ ದಲಿತ ಸಂಘರ್ಷ ಸಮಿತಿ ತಾಲೂಕು ಸಂಚಾಲಕ ಬಸವರಾಜುರವರು, ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರಿಗೆ ಅವಮಾನ ಮಾಡಿರುವುದನ್ನು ದಲಿತ ಸಂಘಟನೆಗಳು ತೀವ್ರವಾಗಿ ಖಂಡಿಸುತ್ತೇವೆ. ಅಮಿತ್ ಶಾ ಅವರ ವಿರುದ್ಧ ದೇಶದ್ರೋಹಿ ಪ್ರಕರಣ ದಾಖಲಿಸಿ ರಾಷ್ಟ್ರಪತಿಗಳು ಅವರನ್ನು ಕೂಡಲೇ ಸಂಸದ ಸ್ಥಾನದಿಂದ ವಜಾಗೊಳಿಸಬೇಕು ಮತ್ತು ಅವರನ್ನು ಗಡಿಪಾರು ಮಾಡಬೇಕೆಂದು ಆಗ್ರಹಿಸಿದರು. ಜಿಲ್ಲಾ ಕಾಂಗ್ರೆಸ್ ಪಕ್ಷದ ಪ್ರಧಾನ ಕಾರ್ಯದರ್ಶಿ ಶಾಂತಕೃಷ್ಣ ಮಾತನಾಡಿ, ಅಧಿವೇಶನದಲ್ಲಿ ಕೇಂದ್ರದ ನರೇಂದ್ರ ಮೋದಿ ಅವರ ನೇತೃತ್ವದ ಸರ್ಕಾರದಲ್ಲಿ ಗೃಹ ಸಚಿವರಾಗಿರುವ ಅಮಿತ್ ಶಾ ಅವರು ಅಂಬೇಡ್ಕರ್ ಅವರ ಬಗ್ಗೆ ವ್ಯಂಗ್ಯ ಹಾಗೂ ಅವಹೇಳನಕಾರಿ ಮಾತುಗಳನ್ನಾಡಿರುವುದು ಖಂಡನೀಯ ಎಂದರು. ಸಂವಿಧಾನದ ಅಡಿಯಲ್ಲಿ ಚುನಾವಣೆಯಲ್ಲಿ ಗೆದ್ದು ಸಚಿವರಾಗಿರುವ ಕೇಂದ್ರ ಸಚಿವ ಅಮಿತ್ ಶಾ ಅವರಿಗೆ ಅಂಬೇಡ್ಕರ್ ಅವರ ಬಗ್ಗೆ ಇರುವ ಗೌರವ ಅಧಿವೇಶನದಲ್ಲಿ ಬಹಿರಂಗವಾಗಿದೆ. ಅಂಬೇಡ್ಕರ್ ಅವರು ಸಂವಿಧಾನ ಬರೆಯದೇ ಇದ್ದರೆ ಅಮಿತ್ ಶಾ ಅವರು ಹೇಗೆ ಸಚಿವರಾಗುತ್ತಿದ್ದರು ಎಂದು ಪ್ರಶ್ನಿಸಿದರು. ಪ್ರತಿಭಟನೆಯಲ್ಲಿ ಕಾಂಗ್ರೆಸ್ ಪಕ್ಷದ ಜಿಲ್ಲಾ ಎಸ್ಸಿ ಎಸ್ಟಿ ಘಟಕದ ಉಪಾಧ್ಯಕ್ಷ ರವಿ ಕಾರ್ಜುವಳ್ಳಿ, ತಾಲೂಕು ಅಧ್ಯಕ್ಷ ಲೋಕೇಶ್ ಅಜ್ಜೇನಹಳ್ಳಿ, ಛಲವಾದಿ ಮಹಾಸಭಾದ ತಾಲೂಕು ಅಧ್ಯಕ್ಷ ಲೋಹಿತ್ ಕುಮಾರ್ ಹಸುಗನೂರು, ಭೀಮಾರ್ಮಿ ತಾಲೂಕು ಜಗದೀಶ್ ನಿಡನೂರು, ಪ್ರಧಾನ ಕಾರ್ಯದರ್ಶಿ ಹರೀಶ್, ಖಜಾಂಚಿ ಮಂಜುನಾಥ್, ಹಿರಿಯ ದಲಿತ ಮುಖಂಡರಾದ ರಂಗಯ್ಯ, ಧರ್ಮಣ್ಣ, ಹೊನ್ನಪ್ಪ, ಕಾಂಗ್ರೆಸ್ ಮುಖಂಡರಾದ ಟೀಕರಾಜು, ರಂಗೇಗೌಡ, ಕಬೀರ್ ಅಹಮದ್, ನಂದೀಶ್ ಬಾಬಾ, ಮಧು ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು.
ಈ ಮುಖೇನ ಮಾತ್ರ ಬಾಗಿಲು ಸಾಧ್ಯ ಇಲ್ಲ ಅಂದ್ರೆ ಯಾವ ದೇವ್ರ ದೇವಸ್ಥಾನ ಬಾಗಿಲು ತೆಗಿಯಕಾಯ್ತು ಸ್ವಾಮಿ? ನೀವು ಜಾತ್ರೆ ಮಾಡ್ತೀರಂದ್ರೆ, ಏನಾರ ಮೆರವಣಿಗೆ ಮಾಡ್ತೀವಿ ಅಂದ್ರೆ ಬಾಬಾ ಸಾಹೇಬ್ರು ಬರೆದಂತ ಸಂವಿಧಾನದ ಅಡಿನಲ್ಲಿ ನೀವು ಪರ್ಮಿಷನ್ ತಗೊಂಡು ನೀವು ಬಾಗಿಲು ತೆಗೆದು ದೇವಸ್ಥಾನ ಇದು ಮಾಡ್ತೀರಿ. ದೇವ್ರು ಎಲ್ಲಿಂದ ಬಂತು ಸ್ವಾಮಿ ನಿಮ್ಗೆ? ದೇವ್ರು ಏನಾರ ಬಾಗಿಲು ತೆಗೆದು ಪೂಜೆ ಮಾಡ್ಸಿತೈತೆ ಅಂದ್ರೆ ಅದಕ್ಕೆ ಬಾಬಾ ಸಾಹೇಬ್ರು ಬರೆದಂತ ಸಂವಿಧಾನದ ಅಡಿಯಲ್ಲಿ ಮಾತ್ರ ನೀವು ಅದಕ್ಕೆ ಬಾಗಿಲು ತೆಗಿಸ್ತೀರಿ. ದಯಮಾಡಿ ನೀವು ಹೇಳ್ತೀವಿ ಅಮಿತ್ ಶಾ ಅವರೇ, ನೀವು ಇದು ಯಾವುದೇ ದೇವರು ಈ ಜನಾಂಗಕ್ಕೆ ಆಗ್ಲಿ ಈ ದೇಶಕ್ಕಾಗ್ಲಿ ಯಾವುದೇ ಇದನ್ನ ಕೊಟ್ಟಿಲ್ಲ, ಯಾರಿಗೂ ಒಳ್ಳೆಯದನ್ನು ಮಾಡಿಲ್ಲ. ಯಾಕೆ ಅಂದ್ರೆ ಬ್ರಿಟಿಷ್ ದೇಶ ಆಳ್ಬೇಕಾದ್ರೆ ಯಾವುದೇ ದೇವರು ಬಂದು ಈ ದೇಶ ಕಾಯ್ಲಿಲ್ಲ. ಬ್ರಿಟಿಷ್ ಓಡ್ಬೇಕಾದ್ರೆ ಮಹಾತ್ಮ ಗಾಂಧೀಜಿ ಅಂತ ದೇವರುಗಳು ಬರ್ಬೇಕಾಯ್ತು, ಆಯ್ತಾ? ಬಸವಣ್ಣ ಅಂತ ಬೇಕಾಯ್ತು, ಬುದ್ಧನಂತ ಬೇಕಾಯ್ತು ಈ ದೇಶಕ್ಕೆ. ಇದಕ್ಕೆ ನೀವು ಅದು ಅವರನ್ನು ಫಾಲೋ ಮಾಡಿ, ಬಾಬಾ ಸಾಹೇಬ್ರನ್ನ ಫಾಲೋ ಮಾಡಿ. ಅದನ್ನ ಬಿಟ್ಟು ಯಾವುದೇ ದೇವರು ಯಾವುದೇ ಜನಾಂಗಕ್ಕಾಗ್ಲಿ ಯಾವುದೇ ಧರ್ಮಕ್ಕಾಗ್ಲಿ ಯಾವುದನ್ನು ಮಾಡಿಲ್ಲ. ದಯಮಾಡಿ ನೀವು ನಾನು ಹೇಳ್ತೀನಿ, ನೀವು ದೇವಸ್ಥಾನಗಳ ದೇವ್ರನ್ನ ಏನಾದರೆ ನೀವು ನಿಮ್ಮ ಮನೇಲಿ ಬೀಗ ಹಾಕಿಲ್ಲ ಸ್ವಾಮಿ. ದೇವರ ಅವಶ್ಯಕತೆ ನಮಗೆ ಬೇಕಿಲ್ಲ. ದೇವ್ರು ಬಂದು ಈ ದೇಶನ ಉದ್ಧಾರ ಮಾಡ್ಬೇಕಂತ ಅವಶ್ಯಕತೆ ಇಲ್ಲ ನಮಗೆ. ಬಾಬಾ ಸಾಹೇಬ್ ಬರೆದ ಸಂವಿಧಾನ ಐತೆ. ಈ ದೇಶನ ನಡೆಸುವಂತ ಮಹಾನ್ ನಾಯಕರುಗಳು ಏನು ಸ್ವತಂತ್ರ ಕೊಟ್ಟಿದ್ದಾರೆ, ಅವರ ಒಂದು ಆದರ್ಶ ಇದೆ. ಆ ಆದರ್ಶದ ಮೇಲೆ ನಾವು ದೇಶ ನಡೆಸ್ತೀವಿ, ಅವ್ರ ಸಂವಿಧಾನದ ಅಡಿಯಲ್ಲಿ ದೇಶ ನಡೆಸ್ತೀವಿ. ಇನ್ನು ಮುಂದೆ ಬಾಬಾ ಸಾಹೇಬ್ ಬಗ್ಗೆನೇ ಆಗ್ಲಿ, ಬೇರೆ ನಮ್ಮ ದೇಶದ ನಾಯಕರ ಬಗ್ಗೆನೇ ಆಗ್ಲಿ ಮಾತಾಡ್ತಾರೆ, ಯಾರೇ ಮಾತಾಡ್ಲಿ, ಅಮಿತ್ ಶಾ ಅಂತಲ್ಲ, ಅಮಿತ್ ಶಾ ಅಂತ ಇನ್ನೂ ಬೇಕಾದಂತ ಮಹಾನಾಯಕರಿದ್ದಾರೆ.
ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಹೇಳೋದು ನಾಚಿಕೆಯಾಡಂತ ವಿಚಾರ. ಇವರು ನಾಚಿಕೆ ಆಗ್ಬೇಕು ಅಂತ ನಾನು ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ದಯಮಾಡಿ ಇಂಥ ಒಬ್ಬ ಅಮಿತ್ ಶಾ ಅಂತ ಅವ್ರನ್ನ ಸಚಿವ ಸಂಪುಟದಲ್ಲಿ ಇಟ್ಕೊಂಡಿರೋದು ಮುಂದಿನ ದಿನಗಳಲ್ಲಿ ದಲಿತರಿಗೆ ಬಹಳಷ್ಟು ಕಷ್ಟಗಳನ್ನು ಉಂಟು ಮಾಡುವಂಥ ಕೆಲಸ ಆಗ್ತಾದೆ. ಮತ್ತೆ ಏನು ನಾವು ಸಂವಿಧಾನನ ಬದಲಾವಣೆ ಮಾಡ್ತೀವಿ ಅಂತ ಹೇಳೋಂಥ ಈ ಅಮಿತ್ ಶಾ ಅಂತವರು ಕೂಡಲೇ ಈ ಸಚಿವ ಸಂಪುಟದಿಂದ ವಜಾ ಆಗಬೇಕು ಅಂತ ನಾವು ಹೇಳ್ತಾ.